ಇನ್ನೇನು ಹೋದರೆ ಒಂದು ಎರಡು ಮೂರು ದಿವಸ ಅಲ್ಲೇ ಅತ್ತೆ ಮನೆಗೆ ಇದ್ದು ಬಂದ್ರೆ ಆಗ್ತತಿ. ದನಗಳಿಗೊಂದಿಷ್ಟು ಮೇವು ನೀರು ನಿಡಿ ಎಲ್ಲ ನೋಡಿಬಿಟ್ಟು ಹೊರ್ಟು ಬಿಡನಿ. ಮತ್ತಿಗೆ ಶರ್ಟು ಒಗ್ದಿದ್ದೀನಿ, ಅದನ್ನೇ ಇಕ್ಕೆ ಬಾ ಅಂತ ಹೇಳ್ತಿದ್ಲು ಲಕ್ಷ್ಮಿ. ಒಗ್ದವಳೋ ಇಲ್ವೋ ನೋಡಬೇಕು. ನಾನು ಇನ್ನು ನಾಳೆಗೆ ಹೋಗೋದು ಊರಿಗೆ. ಅಷ್ಟೊತ್ತಿಗೆ ಅಕಸ್ಮಾತ್ ಏನಾನ ಬಟ್ಟೆ ಯಾವೂ ಇಲ್ಲ ಅಂದರೆ ಒಂದು ಶರ್ಟ್ ಹಂಗೆ ಸೋಪ್ ಹಾಕಿ ಒಗ್ದಾಕ್ ನಾನು ಬಿರಿನ ಒಣಿಕಂತತಿ.
ರಮೇಶ, ಚೀಲದಾಗಿರೋದು ಏನದು?
ಏ ನಾಳೆಗೆ ದಾರೆ ಮುರ್ತಾ ಐತಲ್ಲಮ್ಮ, ಹೊರ್ಟಿದ್ದೀನಿ ಹೋಗೋಕ್ಕೆ. ಹಂಗಾಗಿ ಅವಷ್ಟು ಬೂಸ ಉಬ್ಲೆಲ್ಲ ಇತ್ತು, ಒಂದು ಸ್ವಲ್ಪ ಎಲ್ಲ ಬಡ್ದು ತುಂಬಿಕ್ಕಿದ್ದೀನಿ ಇದ್ರೊಳಗೆ ಚೀಲದೊಳಗೆ. ಎಮ್ಮೆಗೊಡ್ಗೊಂದು ಸ್ವಲ್ಪ ಕಲ್ಸಿಕ್ಕು, ದನಗಳಿಗೆ ಮೇವು ನೀರು ನಿಡಿ ಎಲ್ಲ ನೋಡೋಗಿರ್ತೀನಿ. ಮೇವೆಲ್ಲ ಮಸ್ತಾಗಿ ಹಾಕಿದ್ದೀನಿ ಕೊಟ್ಟಿಗೆಗೆ ತಂದು, ಗಾಡಿ ಒಳಗೆ ಕಟ್ಕೊಬಂದು ಹಾಕಿದ್ದೀನಿ. ಬರೋ ತನಕ ಹಂಗೆ ನೋಡ್ಕೊಳಮ್ಮ. ನಾನು ಮದುವೆ ಮುಗಿಸ್ಕೊಂಡು ನೀನು ಹಿಂದೆಲ್ಲೇ ಬರೋಲ್ಲ, ಲಕ್ಷ್ಮಿ ಊರಿಗೆ ಹೋಗ್ತೀನಿ. ಅಲ್ಲೇ ಅತ್ತೆ ಊರಾಗ ಒಂದು ಎರಡು ದಿನ ಇದ್ದು ಬರ್ಬೇಕಾರೆ ಹಂಗೆ ಲಕ್ಷ್ಮಿನೂ ಕರ್ಕೊಂಡು ಬರ್ತೀನಿ.
ಏನೋ ಮದ್ವೆಗೆ ಹೋಗ್ತೀಯಾ? ಅಲ್ಲ, ನೀನೇನ್ಕ ಹೋಗ್ತೀಯ ಮದ್ವೆಗೆ? ಅವಳು ಹೋಗಿರೋದ್ ಸಾಲ್ದೆ.
ಅಲ್ಲ, ಅವಳು ಹೋಗವಳೆ ಅಂತೆ ನಾವೇನು ಹೋಗ್ಬಾರ್ದಂತಲ್ಲಿ. ಅವರು ಮನೆಗೆ ಬಂದು ಲಗ್ನ ಪತ್ರಿಕೆ ಕೊಟ್ಟೋಗವ್ರೆ, ಮದುವೆಗೆ ಹೋಗ್ದಂಗಿದ್ರೆ ಹೆಂಗೆ ಹೇಳು ಯಾರನ್ನು. ಪಾಪ ಅವತ್ತೇ ಹೇಳೋಗವ್ ನಾವು ಅಣೆಯ ಮದ್ವೆಗೆ ಬರ್ಬೇಕು ಕಣಪ್ಪ, ನೀನು ತಪ್ಪಿಸ್ಕೊಂಬೇಡ ಅಂತ ಹೇಳೋಗವ್ನೆ. ಹೋಗ್ದಿದ್ರೆ ಲಕ್ಷ್ಮಿಗೆ ಏನ ಅಂದ್ಕೊಳಲ್ಲ ಅವರು, ಏನ ಇವ್ರ ಗಂಡ ಏನಕ್ಕೂ ಬರೋಲ್ಲ ಅಂತ ಅನ್ಕೊಂಬಲ್ವಿ.
ಅಲ್ವಾ, ಅವಳಂದ್ರೆ ಹೆಂಗ್ಸು, ಅವಳಿಗೇನು ಮನೆಗೆ ಉಳ್ದು ಯಾರು ಅತ್ತನ ಹೊರಟೋಗ್ಬಿಡ್ಲಿ, ಅವಳಿಗೇನು ಯಾತಸಿಂತ ಏನಿಲ್ಲ, ತಿರುಗ್ತಾಳ ಅವಳು. ಆ ನಿನ್ ಮನೆಗೆ ಗಂಡಸು ನಿನ್ ಜ್ಞಾನ ಬೇಡ್ವಿ? ನಮ್ಮ ಅಮ್ಮ ಒಬ್ಳೇ ಇರ್ತಾಳೆ, ದನಕರನ್ನೆಲ್ಲ ಬಿಟ್ಟೋದ್ರೆ ಹೆಂಗೆ ಎಂಬುದು ಅರಸ ಬೇಡವಾ ನಿನ್ಗೆ? ಆ ಅಟ್ಕೂಕೊಂಡಿದ್ಯಲ್ಲ ನೀನು.
ಅಲ್ಲ ಏನಮ್ಮ ನಿನ್ನ ಮಾತಿನ ಅರ್ಥ ಹಂಗಾರೆ?
ಇನ್ನೇನು ಹೇಳ ನಿನಗೆ, ಮದ್ವೆಗೇನು ಹೋಗ್ಬೇಡ ನೀನು. ಏನು ಹೋಗ್ದಿದ್ರೆ ಮದ್ವೆ ನಡ್ದೋಗಲ್ವಾ ಅಲ್ಲಿ? ಆ ನಾಳೆಗೆ ಅದೆಲ್ಗ ಬೇರೆ ಕಡೆಗೆ ಹೊರಟಿದ್ದೀನಿ ನಾನು, ಅಷ್ಟು ಕೆಲಸ ಐತೆ, ಜೊತೆಗೆ ನೀನು ಬರ್ಬೇಕಾಗ್ತತಿ. ಹಂಗಾಗಿ ಮದ್ವೆಗೇನು ಹೋಗ್ಬೇಡ ನೀನು, ನನ್ನ ಜೊತೆಗೆ ಬಾ.
ಅಲ್ಲ ಕಣಮ್ಮ, ಹೋದ್ವಾರ ನೀವು ಹೇಳಿಲ್ವ ನಾನು ನಿನಗೆ ಮದ್ವೆಗೆ ಹೋಗೇ ಹೋಗ್ತೀನಿ ನಾನು, ದಾರೆ ಮುಹೂರ್ತಕ್ಕೆ ಹೋಗ್ಬೇಕಾತತೆ ಅಂತೇಳಿ? ಅದಕ್ಕೆ ಅಲ್ವೇ ಲಕ್ಷ್ಮಿನ ಮುಂದಾಗೆ ಕಲ್ಸಿದ್ ನಾನು, ಇಲ್ಲಾಂದ್ರೆ ಅವಳನ್ನು ಕರ್ಕೊಂಡು ದಾರೆ ಮುಹೂರ್ತಕ್ಕೆ ಹೋಗ್ತಿರ್ಲಿಲ್ವಿ.
ಹೋಗ್ಲಿ ಬಿಡು, ಹೋಗಿದ್ ಒಳ್ಳೇದೇ ಆಯ್ತು. ವಾರಕ್ಕೆ ಮುಂದಕ್ಕೆ ಹೋಗಿದ್ ಒಳ್ಳೇದಾಯ್ತು. ಅಮ್ಮ ಏನು ಈಗಲೇ ಬಂದೇನಿಲ್ಲ ಕೆಲಸ ಮಾಡೋದೇನು ಅರ್ಜೆಂಟ್ ಇಲ್ಲ, ಮದುವೆ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ಲಿ ಅವಳು. ಆ ನೀನೇನು ಹೋಗೋ ಅವಶ್ಯಕತೆ ಇಲ್ಲ. ನಾನೇನ ಅಮ್ಮ ವಾರ ಅಲ್ದಿದ್ರೆ ತಿಂಗಳೇ ಇದ್ ಬರ್ಲಿ, ಏನು ಓಡಾಗ ಏನು ಆತ್ರ ಕರ್ಕ ಬರಕ್ ಹೋಗ್ಬೇಡ.
ಅಲ್ಲ ಒಂದಿನ ನಾನು ಸೊಸೆನ್ ಬಿಟ್ಟಿರಲ್ಲ ನೀನು. ಹಾಂ, ಊರಿಗೆ ಹೋದ್ರೆ ಇನ್ನು ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂತ ದಾರಿ ದಾರಿ ಕಾಯ್ತಿರ್ತೀಯ, ಅಂಥದ್ರಾಗ ನೀನು ಒಂದು ತಿಂಗಳಿರ್ಲಿ ಅಂತ ಹೇಳ್ತಾ ಇದ್ದೀಯಾ?
ಅಯ್ಯೋ ಏನೋ ಹೋಗವಳೆ ತವ್ರ ಮನೆಗೆ, ತಿಂಗಳಲ್ದಿದ್ರೆ ಆರು ತಿಂಗಳೇ ಇರ್ಲಿ, ನಮ್ಗೇನಪ್ಪ, ನಮ್ಮನೆ ನಮ್ಮ ಬದುಕು. ಆ ಇವಾಗ ನಿನ್ ಬದುಕು ನೀನ್ ನೆಟ್ಟಗ್ ಮಾಡ್ಕೆ ಅಷ್ಟೇ.
ಹೋಗ್ಲಿ ಬಿಡು, ಅವಳಿಂದ ನಿನಗೇನು? ಹ್ಞೂ, ಮನೆ ಕೆಲಸ ಏನು ಆದರೂ ಆಗ್ತತೆ, ಹೋದ್ರು ಹೋಗ್ತತಿ. ಹ್ಞೂ, ನಮ್ಗೆ ಒಟ್ಟಿಗೆ ಟೈಮಿಗೆ ಸರಿಯಾಗಿ ಇಟ್ಬೇಡ್ವಿ.
ಏನು ಅವಳಿದ್ರೆ ನೈಟ್ ಬೇಸಾಕದು. ಈಗ ಒಂದ್ ಕೆಲಸ ಮಾಡು, ನಿನ್ಗೆ ನಿನ್ನ ಹತ್ರ ಅಷ್ಟು ಮಾತಾಡ್ಬೇಕು ನಾನು.
ಏನು ಮಾತಾಡ್ಬೇಕಮ್ಮ, ಏನು ಅಂಥದ್ದು? ಏನನ್ನ ಇದ್ದರೆ ಬಿಡು, ಮದುವೆ ಮುಗಿಸ್ಕೊಂಡು ಬಂದಮೇಲೆ ಮಾಡ್ಕೊಂಡ್ರಾಗ್ತತೆ ಕೆಲಸನ. ನೀನೇನು ಆ ಥರ ಇಕ್ಬೇಡ ನನಗೆ, ಮದುವೆಗೆ ಹೋಗ್ಲೇಬೇಕು, ನಾನು ದಾರೆ ಮುಹೂರ್ತಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ. ಪಾಪ ಲಕ್ಷ್ಮಿನೂ ಬತ್ತಾರೆ ಅಂತ ಕಾಯ್ಕೊಂಡಿರ್ತಾಳೆ.
ಹ್ಞೂ, ಸೀಮ್ ಗಿಲ್ದರ ಎಂಡ್ರು ನಿನಗೆ. ಹಾ, ಮದುವೆ ಆಗಿ ಎರಡು ವರ್ಷ ಆದ್ರೂ ನೆಟ್ಟೋಗಿನ್ನ ಒಂದ್ ಮನೆಗೆ ಒಂದ್ ಮಗ ಇಲ್ಲ ಏನಿಲ್ಲ. ಆ ಹ್ಮ್ ಅಂತೋಳ್ ಮನೆಗೆ ತಗೊಂಬಂದ್ ಇಕ್ಕೊಂಡು ಏನ್ ಮಾಡ್ತಿ? ಊರಾಗೆಲ್ಲ ಉಗಿತಾವ್ರ ನನ್ಗೆ, ಇನ್ನ ಯಾತರ್ದು ಇಲ್ಲ ಅಂತೇಳಿ.
ಅದಕ್ಕೆ ಇವಾಗ ಏನು ಊರಿಗೆ ಹೋಗೋದು ಬೇಡ ಬರೋದು ಬೇಡ ಅಂತಲೇ ಅದು ಏನು ಮಾತಂತ ಆಡ್ತೀಯಮ್ಮ ನೀನು?
ನೋಡ, ನೀನ್ ಮಾತಿಗೆ ಮಾತು ಕೊಡಕ್ ಹೋಗ್ಬೇಡ ನನ್ಗೆ. ನಾನು ಹೇಳ್ದಷ್ಟು ಕೇಳ ಅಷ್ಟೇ ನೀನು. ಅಲ್ಲ, ಮದ್ವೆಗ್ ಮುಂಚೆ ಹೇಳ್ದಂಗೆ ಕೇಳ್ಕೊಂಡಿರ್ತಿದ್ದೆ, ಏನ್ ಹೇಳಿರೋ ಎಲ್ಲ ಏನ್ ಮಾಡಿರೋ ಅಮ್ಮನ್ ಕೇಳ್ ಮಾಡ್ಬೇಕು, ಅಮ್ಮ ಅಮ್ಮ ಅನ್ಕೊಂಡು ಓಡಾಡ್ತಿದ್ದೆ. ಸಂಸಾರ ಕಟ್ಕೊಂಡ್ಮೇಲೆ ಅಮ್ಮಂದ ಏನ್ ಲೆಕ್ಕನೇ ಇಕ್ಕೊಂಡಿಲ್ಲ ನೀನು. ಯಾಕಪ್ಪ ಇಷ್ಟು ಬಿರಿನ್ ಬ್ಯಾಡವಾಗೋದ್ನೆ ನಾನು ನಿನ್ಗೆ?
ಅಯ್ಯ ಅದ್ಯಾಕಮ್ಮ ಹಿಂಗೆ ಮಾತಾಡ್ತೀಯ? ಏನು ಶತ್ರುನೇ ನೀನು ಲೆಕ್ಕಕ್ಕೆ ಕಂದಂಗೆ ಮಾತಾಡೋಕ್ಕೆ? ಹಾಂ, ಏನಮ್ಮ ನನ್ಕಿಂತ ಹಂಗಲ್ಲ ಹಿಂಗೆ ಅಂತ ನಾನು ಹೇಳ್ಬೇಕಾಗಿರೋ ಸಂದರ್ಭಗಳು ಬರ್ತವೆ, ಮಾತಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ತಾಯಿ ಮಾತೆ ಏನು ಕೇಳಬಾರ್ದು ಅಂಬೋದೇನಿಲ್ಲ. ಒಳ್ಳೇದು ಹೇಳಿದ್ರೆ ನಾವು ಕೇಳ್ತೀವಿ.
ಹಂಗಾದ್ರೆ ಇಷ್ಟು ದಿವಸ ಒಳ್ಳೇದೇಳಿ ಸಾಕಿ ಬೆಳೆಸ್ತೇನೆ, ನೀನ್ ದೊಡ್ಡನಾಗ್ಬಿಟ್ಟೇನಾ? ಆ ಹಂಗಾದ್ರೆ ನೀನು ಒಳ್ಳೆ ಬುದ್ಧಿ ಕಲೀಲೇ ಇಲ್ವೇ?
ಅಲ್ಲ, ಇವಾಗ ಏನಾಯಿತು ಅಂತ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀಗಮ್ಮ ನೀನು?
ನೋಡು, ನಾನು ಹೋಗ್ಬೇಡ ಅಂದ್ರೂ ತುದಿಗಾಲ ನಿಂತ್ಕೊಂಡಿದ್ಯಲ್ಲ ನೀನ್ ಮದ್ವೆಗೆ ಹೋಗಕ್ಕೆ. ಅವಳು ಹೋಗಿರೋದ್ ಸಾಲ್ದೆ ಅಂತಂದ್ರು ನೀನು ಅಟ್ಕುಕೊಂಡಿದ್ಯಾ ಅಂತಂದ್ರೆ ಆ ಏನ್ ನಿನ್ ತಾಯಿ ಮಾತಿಗೆಲ್ಲ ಬೆಲೆ ಕೊಟ್ಟಂಗಾಯ್ತು.
ಅಲ್ಲ ಕಣಮ್ಮ, ನೀನೇನಮ್ಮ ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೂ ಏನು ಮದ್ವೆಗೆ ಹೋಗಿ ಬಂದುಬಿಟ್ರೆ ಏನಾಗ್ಬಿಡ್ತತಿ? ಏನಾಗಲ್ಲ, ಸುಮ್ಮನೆ ಹೋಗಿ ಒಂದಿನ ಆಯ್ತು ಬಿಡು, ಒಂದು ಎರಡು ದಿನ ಇದು ಬರೋಣ ಅನ್ಕಂಡು ಏನು ಬೇಡ ಅಂತ ನಾನು ಬಂದುಬಿಡ್ತೀನಿ. ಬೇಕಾದ್ರೆ ಲಕ್ಷ್ಮಿ ಒಂದು ಎರಡು ದಿವಸ ಇದು ಬರಲಿ ತವ್ರ ಮನೆಗೆ.
ತಿರ್ಗಾ ಅವಳದೇ ಹೇಳ್ತೀಯಪ್ಪ ನೀನು. ನಾನೇನು ಹೇಳ್ತಿದ್ದೀನಿ ಇವಾಗ ಅವಳನ್ನ ಆತ್ರವಾಗ ಕರ್ಕಂಬ ಅಂತೇಳಿ. ಆ ಎಮ್ಮೇನ್ ಬರೋದೇ ಬೇಡ, ಅಲ್ಲೇ ಇಟ್ಕೊಂಬಿಡ್ಲಿ.
ಅದ್ಯಾಕಮ್ಮ ಪದೇ ಪದೇ ಹಂಗೆ ಅಂತಿ? ಅವಳೇನು ಬರೋದು ಬೇಡ ಬರೋದು ಬೇಡ ಅಂತ ಅಲ್ಲೇ ಇದ್ಕೊಂಡ್ಲಿ ಅಂತಂದರೆ ಏನು ಅಲ್ಲೇ ಸಂಸಾರ ಮಾಡೋಕ್ಕಾಗ್ತತೆ ನಾನು ಹೋಗಿ?
ಅವಳಿಗೆ ಅಷ್ಟೊಂದು ಸಂಸಾರದ ಯಥೆ ಚಿಂತೆ ಇದ್ದಿದ್ರೆ ಹಿಂಗೇನಕ್ಕ ಹೋಗ್ತಾಳೆ? ಆ ಎಲ್ಲದಕ್ಕೂ ತವ್ರ ಮನೆ ತವ್ರ ಮನೆ ಅನ್ಕೊಂಡು.
ವರ್ಷಂಬತ್ತು ಕಾಲ ಮನೆಗೆ ಬಿದ್ದಿರ್ತಾಳೆ ಕಣಮ್ಮ, ಕ್ಯಾರೆ ಎಂಬಲ್ಲ ನೀನು. ಏನೋ ಕೆಲಸ ಕಾರ್ಯಗಳಿದ್ದಾಗ ಹೋಗ್ತಾಳೆ ಅಂದ್ರೆ ಅದಕ್ಕೂ ಬೈಕೊಂಡ್ ಕೂಕಂತಿ ಅಂದ್ರೆ ಏನು ಹೋಗೋದೇ ಬೇಡವೆ ತವ್ರ ಮನೆಗೆ?
ನೋಡ, ನನಗೆ ಅವಳು ಬಂದ್ರೆಷ್ಟು ಬಿಟ್ರೆಷ್ಟು, ನನಗೆ ನಿನ್ನ ಅಡ್ರೆಸ್ ಚಿಂತೆ ನನಗಿಲ್ಲ, ಗೊತ್ತಾಯ್ತಾ? ನನಗೆ ನನ್ನ ಮಕ್ಕಳು ಚಂದಕ್ಕಿರ್ಬೇಕು. ನಾನು ಹೇಳೋದು ಇಷ್ಟೇ ನಿನಗೆ. ನಾಳೆಗೆ ನೀನು ಮದ್ವೆಗೆ ಹೋಗ್ಕೂಡ್ದು, ನಾನೆಲ್ಲ ಹೊರಟಿದ್ದೀನಿ, ನನ್ನ ಜೊತೆಗೆ ಬರ್ಬೇಕು ನೀನು ಅಷ್ಟೇ.
ಅದು ಹೆಂಗಮ್ಮ ಆತತೆ? ಏ ನಾನೆಲ್ಲ ಹೊಂದಿಸ್ಕೊಂಡು ಕೂಕೊಂಡಿದ್ದೀನಿ, ಇಲ್ಲಿ ಹೋಗ್ಬೇಕು ಅಂತೇಳಿ ನೀನು ಹೋಗ್ಬೇಡ ಹೋಗ್ಬೇಡ ಅಂತಂದರೆ ಅದೇನಕ್ಕೆ ಹೋಗ್ಬಾರ್ದು ಹೇಳು.
ನೋಡ, ಏನಕ್ಕೆ ಎತ್ತ ಏನು ಕೇಳ್ಕೂಡ್ದು. ನಾನು ಈ ಮನೆ ಒಳಗೆ ಹಿರಿಯಾದವಳು, ಗೊತ್ತಾಯ್ತಾ? ನಾನು ನಿಮ್ಮ ಅಮ್ಮ. ನಿನಗೋಸ್ಕರ ನಾನು ಏನ್ ಮಾಡಿರು ನೀನೇನು ನನ್ನನ್ನು ಕೇಳಬಾರ್ದು. ಯಾಕೆ ಮಾಡ್ತಾ ಇದ್ದಿ, ಯಾಕೆ ಮಾಡ್ತಾ ಇದ್ದಿ ಅಂತ. ನನ್ನ ಇಷ್ಟ, ನಾನು ಏನಾರ ಮಾಡ್ತೀನಿ. ಆ ನೀನೇನು ಎದುರು ಮಾತಾಡ್ಕೊಡ್ದು ಅಷ್ಟೇ ನನಗೆ.
ಸರಿ ಕಣಮ್ಮ, ಅದೇನು ಕೆಲ್ಸದ ಮೇಲೆ ಹೋಗ್ತಾ ಇದ್ದಿ, ಎಲ್ಲಿಗೆ ಓದ್ತಿದ್ದಿ, ಏನು ಎತ್ತ ಅಂತ ಹೇಳಿರಲ್ವೇ ನನಗೂ ಅರ್ಥ ಆಗೋದು.
ಅವೆಲ್ಲ ನೀನು ಕೇಳಬೇಡ ಕಂಡ, ಕೇಳಬೇಡ ನೀನು. ನಾನು ನೀನು ಒಳ್ಳೇದಕ್ಕೇನೆ ಹೊರಟಿರೋದು, ನೀನು ಒಳ್ಳೇದಕ್ಕೇನೆ ಒಳ್ಳೆ ಕೆಲಸ ಮಾಡೋಕ್ಕೇನೆ ಹೋಗ್ತಿರೋದು. ಏನು ಕೆಟ್ಟದಾಗ್ಲಿ ಅಂತ ಏನು ಮಾಡ್ತಿಲ್ಲ ನಾನು.
ಅಲ್ಲ, ಮದುವೆಗೆ ಹೋಗ್ದಂಗೆ ಅದನ್ನೆಂಥ ಮುಖ್ಯವಾಗಿರೋ ಕೆಲಸ ಇರಬೇಕು ನಿನಗೆ, ಅಲ್ಲಿ ಕರ್ಕೊಂಡು ಹೋಗಿ ಹೊರಟಿದ್ಯಲ್ಲ ನೀನು.
ನಾಳೆ ಒಂದು ಮುಖ್ಯವಾದ ವಿಷಯ ಐತೆ. ನಮ್ಮ ದೂರದ ನೆಂಟಸ್ಥಾನದ ನನಗೆ ಹೋಗಿ ಬರಬೇಕು, ನೆಂಟ್ರ ಮನೆಗೆ.
ಅಲ್ಲಿ ಒಂದ್ ಸ್ವಲ್ಪ ಮಾತಾಡೋದೈತೆ, ಆ, ಮುಖ್ಯವಾಗಿ ನೀನೇ ಬರ್ಬೇಕಾಗೈತೆ ಅಲ್ಲಿಗೆ, ಅದಕ್ಕೆ ನಿನ್ನೆ ಕರ್ಕೊಂಡು ಹೋಗ್ತಿರೋದು.
ದೂರದ ನೆಂಟ್ರ ಸಂಬಂಧನ? ಅದ್ಯಾರಮ್ಮ ನನಗೆ ಗೊತ್ತಿಲ್ಲದೆ ಇರೋರು?
ಅವೆಲ್ಲ ನಿನಗೆ ಯಾಕೆ, ಸುಮ್ಮನೆ ನಡಿ ನೀನು.
ಓ, ಯಾರ್ದನೇನೋ ಮದುವೆಗಿದ್ವಿ ಐತೆ ನಮ್ಮ?
ಮದ್ವೆ ಏನಿಲ್ಲ, ಮದ್ವೆ ಮಾಡ್ಸಕ್ಕೆ.
ಮದುವೆ ಮಾಡ್ಸಕ್ಕ? ಅಲ್ಲ, ಮದುವೆ ಮಾಡ್ಸಕ್ಕೆ ಅಂತಂದರೆ ನೀನು ಮದುವೆ ಮಾಡಿಸ್ತೀಯಾ?
ಅಲ್ವಾ, ಸಂಬಂಧ ಕುದುರ್ಸಕ್ ಹೋಗ್ತಿರೋದು.
ಓ ಹಂಗ, ಯಾರಿಗೆ, ಯಾವ ಊರು ಗಂಡು, ಯಾವ ಊರು ಹೆಣ್ಣು?
ಅವೆಲ್ಲ ನಿನಗೆ ಆಮೇಲೆ ಗೊತ್ತಾಗ್ತತೆ. ಮೊದ್ಲು ಆ, ಬಂದು ನೀನ್ ನನ್ನ ಜೊತೆಗೆ ಹುಡುಗಿ ನೋಡು.
ನಾನು ಯಾಕಮ್ಮ ಹುಡ್ಗಿನ ನೋಡಬೇಕು? ಹಾಂ, ಮದುವೆ ಮಾಡ್ಕೊಂಡವ್ರು ನೋಡಿದ್ರೆ ಸಾಕಲ್ವಿ? ನಾವೇನಕ್ಕೆ ಏನ ಸಂಬಂಧ ಕುದುರ್ಸೋಕಾದ್ರೆ ಬೇಕಾದ್ರೆ ಏನೋ ಒಂದಿಷ್ಟು ಮಾತಾಡೋಕ್ಕೆ ಹೆಚ್ಚು ಕಮ್ಮಿ ಆ, ಏನು ಎತ್ತ ಒಂದಿಷ್ಟು ಕೊಡೋದು ತಗೊಳೋದು ಮಾತಾಡ್ಬೋದು. ಅಲ್ಲ, ಹುಡ್ಗ ಹುಡ್ಗಿ ಒಪ್ಕೊಳೋದು ಅದು ಅವ್ರವ್ರ ಇಷ್ಟ ಅಲ್ವೇ?
ನೋಡ್ ರಮೇಶಿ, ನನಗೆ ನೀನೇನು ಆ, ಪ್ರಶ್ನೆ ಮಾಡಕ್ ಹೋಗ್ಬೇಡ. ಅದೇನು ಇದೇನು, ಅವ್ರ ಹೆಂಗೆ ಇವ್ರು ಹಿಂಗೆ, ಅವ್ರು ಯಾರು ಇವ್ರು ಯಾರು, ಅವೆಲ್ಲ ನಿನಗೆ ಬೇಕಾಗಿಲ್ಲ. ಯಾರಿಗೆ ಏನು ಎತ್ತ ಏನು ಕೇಳಂಗಿಲ್ಲ ನೀನ್ ನನಗೆ. ಸುಮ್ಮನೆ ನಾನು ಹೇಳಿದ ಕೆಲಸ ಮಾಡ್ಬೇಕಷ್ಟೇ ನೀನು.
ಅಲ್ಲ, ಇದು ಯಾತ್ರದಮ್ಮ ಹಿಂಗೆ ಮಾತಾಡ್ತಿ? ಏನು ತಳ ಇಲ್ಲ ಬುಡ ಇಲ್ಲ, ನೀನು ಮಾತನಾಗ ಒಂದನ ಅರ್ಥ ಇಲ್ಲ. ಎಲ್ಲನ ಅಚ್ಚುಕಟ್ಟಾಗಿ ಮದ್ವೆಗೆ ಹೋಗಿ ಬರೋನ್ಗಿಲ್ಲಿ ಹಿಂಗೆ ತಡೆ ಹಾಕೊಂಡು ಕೂಕೊಂಡಿದ್ದೀನಿ ನೀನು, ಅತ್ತೋಗನ ಇತ್ತೋಗನ ಅಂತ ಅದು ನೆಟ್ಗೂ ಹೇಳಲ್ಲೇನಿಲ್ಲ. ಯಾರ ಮದುವೆ ಎತ್ತ ಏನೋ ಹೇಳ್ತಿದ್ದೀಯ? ಯಾರಿಗೆ ಹೆಣ್ಣು ನೋಡ್ತಿರೋದು ನೀನು?
ಯಾರಿಗನ ಆಗ್ಲಿ, ಮೊದ್ಲು ನೀನು ಹೆಣ್ಣೋರ್ ಮನೆಗೆ ಹೋದಾಗ ಅಷ್ಟು ಹದ್ದು ಬಸ್ತಾಗಿರೋದ್ ಕಲಿ ನೀನು. ಹೆಚ್ಚು ಕಮ್ಮಿ ಏನು ಮಾತಾಡಕ್ ಹೋಗ್ಬೇಡ ನೀನು. ಏನೇ ಇದ್ರು ನಾನೇ ಮಾತಾಡ್ತೀನಿ, ನಾನೇ ಉತ್ತರ ಕೊಡ್ತೀನಿ. ಅವ್ರು ಏನ್ ಕೇಳಿರು ನೀನೇನು ಮಾತಾಡ್ದಂಗೆ ಸುಮ್ಮನೆ ಇರ್ಬೇಕಷ್ಟೇ.
ಮತ್ತು ಅಂಥ ಸಂಪತ್ತಿಗೆ ನನ್ನ ಯಾಕಮ್ಮ ಕರ್ಕೊಂಡು ಹೋಗ್ತಿದ್ದಿ? ಅಲ್ಲ, ಯಾರಿಗೆ ಹೆಣ್ಣು ನೋಡ್ತಾ ಇದ್ದೀಯ ಅಂತ ನನಗೆ ಗೊತ್ತಾದರೆ ಏನೋ ಇಷ್ಟಷ್ಟು ನಾವು ಏನೋ ಮಾತಾಡ್ಬೋದು. ಸುಮ್ಮನೆ ಕೂಕೊಂಬಕ್ ನನ್ನನ್ನೇನು ಕರ್ಕೊಂಡು ಹೋಗ್ತಿ?
ನಾನು ಹೇಳ್ತಿಲ್ವೇನ ರಮೇಶಿ, ನೀನೇನು ಮಾತಾಡ್ಕೂಡ್ದು ಅಷ್ಟೇ, ಸುಮ್ಮನೆ ಇರ್ಬೇಕು.
ಹಂಗಾರೆ ಈಗ ನಾನು ಮದ್ವೆಗೆ ಹೋಗಂಗಿಲ್ಲ ನಿನಗೆ.
ನೋಡ ರಮೇಶಿ, ಪದೇ ಪದೇ ನೀನು ಅದನ್ನೇ ಹೇಳ್ಬೇಡ ನನಗೆ. ಹ್ಞೂ, ಅವಳು ಹೋಗವಳು ತಾನೆ, ಹೆಂಗನ ಮಾಡ್ಕೊಳ್ಳಿ, ನೀನು ಹತ್ ಕಡೆ ತಲೆ ಹಾಕ್ಕೊಡ್ದು ನೀನು. ಹ್ಞೂ, ನಾನು ಏನು ಹೇಳ್ತೀನಿ ಅಷ್ಟು ಮಾತ್ರ ಕೇಳಿ ನೀನು. ಯಾವಾಗ ನೋಡಿರೋ ಅತ್ತೆ ಊರು ಎಂಡ್ರ ಊರು ಏನ್ ಸೀಮ್ ಗಿಲ್ದೇರು, ಇನ್ನು ಹೋಗ್ ಕುಡ್ದಂದ್ರೆ ಹೋಗ್ ಕುಡ್ದು ನೀನು ಅಷ್ಟೇ. ನನ್ನ ಮಾತು ಕೇಳ್ಕೊಂಡಿರ್ಬೇಕು ನೀನು. ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ಕಳ್ಳ ರಮೇಶಿ ನಾನು ನಿನಗೆ. ಆ ಚೆನ್ನಾಗಿ ಕೇಳಿಸ್ಕ ಹೇಳ್ತಾ ಇದ್ದೀನಿ ನೋಡು. ಇನ್ ಯಾವತ್ತೂ ನೀನ್ ಎಂಡ್ರು ನಿಮ್ಮ ಮನೆಗೆ ಕರ್ಕೊ ಬರಕ್ ಹೋಗ್ಬೇಡ ನೀನು.
ಏನಮ್ಮ ಮಾತಾಡ್ತಿರೋದು ನೀನು? ಏನಕ್ಕೆ ಬರಬಾರ್ದು ಅವಳು? ಅವಳು ನನ್ನ ಹೆಂಡ್ರು, ಈ ಮನೆ ಸೊಸೆ ಅವಳು.
ಅದೆಲ್ಲ ಅವಳಿ ಮನೆಯಿಂದ ಹೋಗ್ಬೇಕಾದ್ರೆ ಇರ್ಬೇಕಾಗಿತ್ತು ಅವಳಿಗೆ ಜ್ಞಾನ, ಈಗಲ್ಲ.
ಅಲ್ಲ, ಅವಳಾಗಿ ಅವಳೆ ಏನು ಹೋಗ್ಲಿಲ್ಲ, ನಾನು ಕರ್ಕೊಂಡೋಗಿ ಬಿಟ್ಟು ಬಂದಿರೋದು. ನಾನು ಹೋಗಿ ಕರ್ಕೊಬತ್ತೀನಿ ಅವಳನ್ನ.
ಅದೆಂಗ್ಲ ಕರ್ಕ ಬಂದ್ಬಿಡ್ತಿ? ನನ್ ಮಾತ್ ಮೀರಿ ಅದ್ ಹೆಂಗ್ ಹೋಗ್ತೀಯ ಹೋಗು ನೋಡೋಣ ಹಂಗಾರ ನೀನು.
ಅಲ್ಲ, ಅದೇನು ಮಾತಂತ ಆಡ್ತೀಯಮ್ಮ ನೀನು? ಆ ಮನೆ ಸೊಸೆನೇ ಮನೆಗೆ ಬರೋದು ಬೇಡ ಅಂತಂದ್ರೆ ಏನು ಅರ್ಥ ಅದು? ಯಾರಾದರೂ ಕೇಳಿಸ್ಕೊಂಡ್ರು ನಗಲ್ವಾ ಊರಾಗೆ?
ಊರಾಗು ಜನದ ಮಾತು ಕಟ್ಕೊಂಡಿಲ್ಲ, ನನ್ಗೇನು ಆಗ್ಬೇಕಾಗಿಲ್ಲ ಕಣ. ನಮ್ಮನೆ ಜೀವನ ನಮ್ಗೆ.
ಇಂಥ ಸಂಪತ್ತಿಗೆ ಮಗಂಗೆ ಮದುವೆ ಏನಕ್ಕೆ ಮಾಡಿದೆ ನೀನು? ಹಂಗೆ ಇದ್ದಿದ್ರು ಆಗ್ತಿತ್ತು ನಾನು.
ನೋಡ ರಮೇಶಿ, ಸುಮ್ಮನೆ ಪಿತ್ತನ ಎತ್ತಿಗೆ ಹರ್ಸ್ಕೊಂಡು ಕೋಪ ಮಾಡ್ಕೋಬೇಡ. ನಾನು ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ಬಾಯಿಲಿ ಕೂಕ, ನಿನ್ನ ಹತ್ರ ಮಾತಾಡ್ಬೇಕು.
ಏನು ಕೂಕಂಡೆ ಏನು ಮಾತಾಡೋದೇನು? ಅದೇನು ಹೇಳ್ಬೇಕು ಅಂತ ಇದೆಯಾ ಹೇಳು.
ನೋಡ್ಲ ರಮೇಶಿ, ನಾಳೆಗೆ ನಿನಗೆ ಎಲ್ಲ ವಿಷಯನೂ ಗೊತ್ತಾಗ್ತತೆ. ಆ ಮೊದ್ಲು ನಾವು ಹೆಣ್ಣು ನೋಡ್ಕೊಂಬರಕ್ ಹೋಗೋಣ, ಆಮ್ಯಾಕ್ ಬಂದ ಮೇಲೆ ಎಲ್ಲ ಕುತ್ಕೊಂಡು ಮಾತಾಡೋಣ, ಸರಿನಾ?
ಅಲ್ಲ, ಯಾರಿಗೆ ಹೆಣ್ಣು ನೋಡ್ತಾ ಇದೆಯಾ, ಏನಕ್ಕೆ ಬರಬೇಕು ನಾನು? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಕಣಮ್ಮ. ಅದ್ರೊಳಗಾಗಿ ಲಕ್ಷ್ಮಿ ಇಲ್ಲಿಗೆ ಬರೋದೇ ಬೇಡ ಅಂತ ಹೇಳ್ತಾ ಇದೀಯ ಅಂತಂದರೆ ನೀನೇನೋ ಮಾಡ್ತಾ ಇದೀಯ ಅಂಬೋದು ಅನುಮಾನ ನನಗೆ.
ಅನುಮಾನನೂ ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ನಾಳೆಗೆ ಗೊತ್ತಾಗ್ತತ್ ನಿನಗೆ.
ಅಲ್ಲ, ಲಕ್ಷ್ಮಿ ಯಾವಾಗಲೂ ಹೋಗಿ ಎರಡು ದಿವಸಕ್ಕೆ ಊರಿಗೆ ಬರಬೇಕು ಅಂತ ಹೇಳ್ತಿದ್ ನೀನು, ಈಗ ಅವಳು ಬರೋದೇ ಬೇಡ ಅಲ್ಲೇ ಇದ್ಬಿಡ್ಲಿ ಅಂತಂದರೆ ಏನು ಕಾರಣ ಇರಬೇಡ ಹೇಳು.
ನೋಡ್ಲ ರಮೇಶಿ, ನನಗೆ ಅಂತ ಇರೋನು ಒಬ್ಬ ಮಗ ನೀನು. ನಿನ್ಗೆ ಒಳ್ಳೆ ಜೀವನ ರೂಪಿಸ್ಕೊಡೋದು ತಾಯಿ ಆದವಳು ನನ್ನ ಧರ್ಮ ಕಂಡ್ಲ.
ಈಗ ನನ್ನ ಜೀವನಕ್ಕೆ ಏನಾಗೈತಮ್ಮ? ನಾನು ನನ್ನ ಹೆಂಡ್ರು ಚೆನ್ನಾಗೇ ಇದ್ದೀವಲ್ಲ.
ನೀನು ನಿನ್ನ ಹೆಂಡ್ರು ಇಬ್ರು ಚಂದಕ್ಕಿದ್ಬಿಟ್ರೆ ಸಾಕೇನು? ಈ ಮನೆಗೊಬ್ಬ ವಂಶೋದ್ಧಾರಕ ಬೇಡ್ವಿ? ಹಾ, ವಾರಸ್ದಾರ ಬೇಡ್ವಾ ಈ ಮನೆಗೆ? ಈ ಮನೆ ಬೆಳಗದ್ ಬೇಡ್ವಾ?
ಬರೀ ಮಕ್ಕಳಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನೀನು ಬೇರೆ ನಿರ್ಧಾರ ಎಲ್ಲ ತಕೊಳಕ್ಕೆ ಹೋಗ್ಬೇಡಮ್ಮ ನೀನು. ಹಾಂ, ಇನ್ನು ಮದುವೆ ಆಗಿ ಎರಡು ವರ್ಷ ಆಗ್ತಾವ ಬಿಡು, ಯಾಕಂಗೆ ಯೋಚನೆ ಮಾಡಕ್ಕೆ ಹೋಗ್ತೀನಿ ನೀನು?
ಏನು ಹತ್ತಾರು ವರ್ಷ ಬೇಕೆ ನಮ್ಮ ಮಕ್ಳಾಗಕ್ಕೆ? ಹಾ, ಎರಡು ವರ್ಷ ಆಯ್ತು ಸಾಲ್ತೆ.
ಅಲ್ಲ ಕಣಮ್ಮ, ಗಂಡ ಹೆಂಡ್ರು ನಮಗೆ ಆ ಚಿಂತೆ ಇಲ್ಲ, ನಿನಗೇನಕ್ಕೆ ಆ ಚಿಂತೆ ಅಂತ?
ಅಲ್ಲ, ನಮ್ಗೇನು ಆಸೆ ಇರಲ್ವಾ ಮೊಮ್ಮಕ್ಕಳನ್ನ ಆಡಿಸ್ಬೇಕು, ಎತ್ತಾಡಿಸ್ಬೇಕು, ಮುದ್ದಾಡ್ಬೇಕು ಅಂಬೋದು?
ಆಗ್ತಾವ ಬಿಡಮ್ಮ, ಯಾಕೆ ಚಿಂತೆ ಮಾಡ್ತಿ? ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಗ್ತತೆ, ಸುಮ್ಮನಿರು.
ಓ, ದೇವ್ರು ದಿಂಡ್ರು ಅಂತ ತಿರ್ಗಾಡ್ಕೊಂಡ್ ಕೂಕ. ಏ ಹೋಗಲೇ ತಲ್ಕೆಟ್ಟವನೇ, ಬುದ್ಧಿ ಇರ್ಲ ನಿನಗೆ.
ಅದಕ್ಕೆ ಅಂತ ಇವಾಗ ಗಂಡ ಹೆಂಡ್ರು ನಾವು ದೂರ ಇರಬೇಕೆ? ಅವಳು ಹಂಗಾರೆ ಇಲ್ಲಿಗೆ ಬರೋದೇ ಬೇಡವಾ ನಿನಗೆ?
ನೋಡ ರಮೇಶಿ, ಸುಮ್ಮನೆ ನಿನ್ನ ಹತ್ರ ಮುಚ್ಚು ಮರೆ ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ ನನಗೆ. ಆ ಕದ್ದು ಮುಚ್ಚಿ ಮಾಡ ಅಂತ ಕೆಲಸಗಳಲ್ಲ, ವ್ಯವಹಾರಗಳು ಅಲ್ಲ ಇವು. ಆ ಇರೋದಿದ್ದಂಗೆ ಹೇಳ್ಬಿಡ್ತೀನಿ ನೋಡು, ನೀನು ಒಪ್ಕೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇ, ನಾನು ಮಾಡೋದು ಮಾಡೇ ಮಾಡ್ತೀನಿ. ಏನು ಹೇಳು, ನಿನಗಿವಾಗ ಒಂದು ಹೆಣ್ಣು ನೋಡಿದ್ದೀನಿ, ನಾಳೆಗೆ ಹೋಗಿ ನೀನು ಕರ್ಕೊಂಡು ಹೋಗ್ತಾ ಇರೋದು ಅದಕ್ಕೇನೆ ಬಾ ಅಂತ ಹೇಳ್ತಿರೋದು. ನಾಳೆಗೆ ಹೋಗಿ ಇಬ್ರು ನೋಡ್ಕೊಂಬರೋಣ. ಹುಡುಗಿನೂ ಸಂದಕ್ಕವಳಂತೆ, ಏನೋ ಒಂದಿಟ್ಟು ಮಾತು ಬರಲ್ವಂತೆ, ನಡೀತತ್ ಬಿಡು. ನಮ್ಗೇನು ಮನೆ ಕಡೆ ಸಂದಕ್ಕವ್ರೆ ಕೈ ತುಂಬ ವರದಕ್ಷಿಣೆ ಕೊಡ್ತಾರಂತೆ, ನಾವು ಒಬ್ಳೆ ಮಗಳಂತೆ, ಚೆನ್ನಾಗೇ ಇರೋ ಮನೆ ಕಡೆ. ಆ ಮದುವೆ ಮಾಡ್ಕೊಂಡು ಜೀವನದಲ್ಲಿ ಸುಖವಾಗಿರು, ಮಕ್ಳು ಮರಿ ಅಂತ ಮಾಡ್ಕೊಂಡು. ಇವಳ ಕಟ್ಕೊಂಡು ಏನ್ ಮಾಡ್ತೀನಿ ನೀನು? ಈ ಯಾತ್ರೆಗೆ ಯಾತ್ರದ್ದು ಇಲ್ಲ ಹೇಳು.
ಅಲ್ಲ, ಒಬ್ಳು ತಾಯಿ ಆಡೋ ಮಾತೇನಮ್ಮ ಇದು?
ನೋಡ ರಮೇಶಿ, ಸುಮ್ಮನೆ ಇವಳನ್ನ ಕಟ್ಕೊಂಡು ನಿನ್ ಜೀವನ ನೀನ್ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಅರ್ಥ ಮಾಡ್ಕ ಹೇಳೋದು, ತಾಯಿ ಮಾತು ಕೇಳು, ಜೀವನದಾಗ ಒಳ್ಳೇದಾಗ್ತತ್ ನಿನಗೆ.
ಹಂಗಂತ ನಾನು ನನ್ನ ಹೆಂಡ್ರನ್ನ ದೂರ ಮಾಡಕ್ಕೆ ನೋಡ್ತಾ ಇದೀಯನಮ್ಮ ನೀನು? ಹೆಂಗಾದ್ರೂ ಮನಸ್ಸು ಬರುತ್ತಮ್ಮ ನಿನಗೆ ನನ್ನ ಲಕ್ಷ್ಮಿನ ದೂರ ಮಾಡೋಕ್ಕೆ?
ಅಲ್ಲ, ಯಾತ್ರೆಗೆ ಯಾತ್ರದ್ದು ಇಲ್ಲ, ಸುಮ್ಮನೆ ಮನೆಗೆ ತಕ ಬಂದಿಕ್ಕೊಂಡು ಏನ ಮಾಡ್ತೀಯ ಅವಳನ್ನ ನೀನು?
ಹಂಗಂತ ಇವಾಗ ಇವಳಿಗೆ ಮೋಸ ಮಾಡಿಬಿಟ್ಟು ನಾನು ಇನ್ನೊಬ್ಳು ಕಟ್ಕೊಬಂದರೆ ಆ ದೇವ್ರ ಮೆಚ್ತಾನೇನಮ್ಮ?
ನೋಡ, ದೇವ್ರು ದಿನ್ರು ನನ್ಗೆ ಅವೆಲ್ಲ ಏನು ಹೇಳ್ಬಂದು ನಾನು ತಲೆ ಕೆಡ್ಸಕ್ ಬರ್ಬೇಡ ನೀನು. ನಾನ್ ನಿರ್ಧಾರ ಮಾಡಾಗೈತೆ ನಿನಗೆ ಮದುವೆ ಮಾಡೋದೆಯಾ, ನೀನ್ ಸುಮ್ಮನೆ ಬಂದು ತಾಳಿ ಕಟ್ಬೇಕು ಅಷ್ಟೇ ನೀನು.
ಅದಂತೂ ಈ ಜನ್ಮದಾಗ ಸಾಧ್ಯ ಇಲ್ಲ ಬಿಡು.
ಏ ನಿಂತ್ಕೊಳ ಇಲ್ಲಿ.
ಅಲ್ಲ, ತಾಯಿ ಅನ್ನೋ ಒಂದು ಕಾರಣಕ್ಕೆ ಸುಮ್ಮನೆ ಏನು ಮಾತಾಡದೆ ಸುಮ್ಮನೆ ಹೋಗ್ತಾ ಇದ್ದೀನಿ. ನೀನು ಮಾಡ್ತಾ ಇರೋ ಕೆಲಸ ಒಳ್ಳೇದಲ್ಲ, ಅರ್ಥ ಮಾಡ್ಕೊಳಮ್ಮ. ಸುಮ್ಮನೆ ನನ್ನ ಜೀವನ ಹಾಳು ಮಾಡಬೇಡ ನೀನು.
ನೋಡು ರಮೇಶ್, ನೀನ್ ಒಳ್ಳೇದಕ್ಕೆ ಹೇಳ್ತಾ ಇರೋದು. ನೀನೇನ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನಿನ್ ತಾಯಿನೂ ನೀನ್ ಕಳ್ಕೋಬೇಕಾಗ್ತತೆ ಹೇಳ್ತಾ ಇದ್ದೀನಿ ನೋಡು.
ಏನಕ್ಕಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು? ಸುಮ್ಮನೆ ತಲೆ ಕೆಟ್ಟಂಗೆಲ್ಲ ಮಾತಾಡಿ ನನ್ನ ತಲೆನೂ ಕೆಡ್ಸಕ್ಕೆ ಬರ್ಬೇಡ ನೀನು.
ಅದೆಲ್ಲ ನನಗೆ ಗೊತ್ತಿಲ್ಲ, ನಾಳೆಗೆ ಹೊರಡ್ಬೇಕಂದ್ರೆ ಹೊರಡ್ಬೇಕಷ್ಟೇ, ಇಲ್ಲ ಅಂದ್ರೆ ಬೆಳಗ್ಗೆ ನನ್ಗೆ ಹೆಣ ನೋಡ್ಬೇಕಾಗ್ತತ್ ನೀನು.
ಅದೇನು ಮಾತು ಅಂತ ಆಡ್ತೀಯಮ್ಮ ನೀನು? ಆ ಬಿಡ್ತು ಅನ್ನೋ ಹಂಗೆಲ್ಲ ಮಾತಾಡಬಾರ್ದು.
ನೋಡ್ ರಮೇಶಿ, ನಿಮ್ಮಮ್ಮ ನಿನ್ ಜೊತೆ ಚೆನ್ನಾಗಿರ್ಬೇಕು, ನಿಮ್ಮಮ್ಮ ಬದುಕಿರ್ಬೇಕು ಅಂತಂದ್ರೆ ನನ್ನ ಮಾತು ಕೇಳಲೇಬೇಕು. ನನಗಿರೋದು ಇದೊಂದೇ ಕೊನೆ ಆಸೆ, ನೀನು ಅದನ್ನ ನೆರವೇರಿಸ್ಲೇಬೇಕು.
ಹಂಗಂತ ನನ್ನ ಹೆಂಡತಿಗೆ ನಾನು ಮೋಸ ಮಾಡಬೇಕೇನಮ್ಮ?
ಏ ಬಿಡ, ಅವಳ ಆಸೆಮೇ ಹೇಳ್ತೀನಿ ನಿನಗೆ. ಹಾ, ಸುಮ್ಮನೆ ನನಗೆ ಏನೇನೋ ಹೇಳಿ ನನ್ನ ತಲೆ ಕೆಡ್ಸಕ್ ಬರ್ಬೇಡ ನೀನು. ನಾನು ಹೇಳ್ದಷ್ಟು ಕೇಳು ನೀನು. ಹೇಳಿದ್ದ ಅರ್ಥ ಆಯ್ತಾ? ನಾಳೆಗೆ ಹೊರಡ್ಬೇಕಂದ್ರೆ ಹೊರಡ್ಬೇಕಷ್ಟೇ, ಇಲ್ಲಾಂದ್ರೆ ನಾನು ಹೆಣ ನೋಡ್ತೀಯ ನೀನು. ಹ್ಮ್ ಹೆಂಗು ನಾವು ಮನ್ಸಾಗಿ ಇಕ್ಕೊಂಡು ಹೆಂಗಪ್ಪ ಹೇಳೋದು ಇವನಿಗೆ, ಹೆಂಗ್ ಹೇಳೋದು ಅಂತ ಕೊರಿತಾ ಇದ್ದೆ. ಹೆಂಗು ಇವಾಗ ಅವಂತಾಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಮನ್ಸಾಗಿರೋದೆಲ್ಲ ಬಾಯ್ಬಿಟ್ಟು ಹೇಳ್ಬಿಟ್ಟಿದ್ದೀನಿ. ಇನ್ನೇನು ನನ್ನ ಮನ್ಸು ಅಗ್ರ ಆಗೈತೆ. ಇಷ್ಟೇ ಹೇಳಿದ್ದೀನಂತೆ, ನಾಳೆಗೆ ಹೆಂಗಾರ ಮಾಡೋ ಅಂತ ತಲೆ ಸವರಿ ಹೆಣ್ಣು ನೋಡಕ್ ಕರ್ಕೊಂಡು ಹೋಗೋದೆಯಾ, ಮದುವೆ ಮಾಡ್ಸೋದೆಯಾ.